ಎಲ್ಲರಿಗೂ ಸುಸ್ವಾಗತ. ಮೈಸೂರು ಪ್ರಪಂಚದ ಶ್ರೇಷ್ಠ ನಗರಗಳಲ್ಲಿ ಒಂದು. ಪಾರಂಪರಿಕ ನಗರ, ಸಾಂಸ್ಕೃತಿಕ ನಗರ, ವಿದ್ಯಾನಗರ, ಕಲಾನಗರ ಹೀಗೆ ಬಿರುದಾವಳಿಗಳನ್ನು ಪಡೆದಂತಹ ಪ್ರಪಂಚದ ಶ್ರೇಷ್ಠ ನಗರವೇ ಮೈಸೂರು. ಇದಕ್ಕೆ ಈ ಹೆಸರು ಬರಲು ಕಾರಣೀಭೂತರು ನಾಡದೇವಿ ಚಾಮುಂಡೇಶ್ವರಿ ಆರಾಧಕರಾದ ಮೈಸೂರಿನ ಅರಸರು. ಕರ್ನಾಟಕದ ಸಮಗ್ರ ಅಭಿವೃದ್ಧಿಯ ರೂವಾರಿಗಳು. ನಾಡು, ನುಡಿ, ಸಂಸ್ಕೃತಿ, ಸಾಹಿತ್ಯ, ಕಲೆ, ಅಭಿವೃದ್ಧಿ ಇವುಗಳಿಗಾಗಿ ವಂಶವನ್ನೇ ಮೀಸಲಿಟ್ಟವರು ಮೈಸೂರಿನ ಒಡೆಯರು. ಆಧುನಿಕ ಮೈಸೂರಿನ ನಿರ್ಮಾತೃ ಯಾರೆಂದು ಕೇಳಿದರೆ ಥಟ್ಟನೆ ಎಲ್ಲರೂ ಹೇಳುವುದು ನಾಲ್ವಡಿ ಕೃಷ್ಣರಾಜ ಒಡೆಯರ್. ಆದರೆ ವಾಸ್ತವವೆಂದರೆ ಈ ಮೂಲ ಅಭಿವೃದ್ಧಿಯ ಬಿತ್ತನೆ ಕಾರ್ಯವನ್ನು ಪ್ರಾರಂಭಿಸಿದವರು ಮುಮ್ಮಡಿ ಕೃಷ್ಣರಾಜ ಒಡೆಯರ್. ನಮ್ಮ ಗತಿಸಿದ ಇತಿಹಾಸದಲ್ಲಿ ಮುಚ್ಚುಹೋದ ಸತ್ಯಗಳು ಅದೆಷ್ಟೋ. ಅದನ್ನು ಅನ್ವೇಷಿಸುವ ತುಡಿತ ಮಿಡಿತಗಳು ಇರುವವರು ಬಹು ವಿರಳ. ಹಾಗೆಯೇ ಅನ್ವೇಷಿಸಿದ ನಂತರ ಅದನ್ನು ಜೀರ್ಣಿಸಿಕೊಳ್ಳುವವರು ಇನ್ನೂ ವಿರಳ. ಮುಮ್ಮಡಿ ಕೃಷ್ಣರಾಜ ಒಡೆಯರ್ರವರ ಜೀವನಗಾಥೆ ಯಾವುದೇ ಸಸ್ಪೆನ್ಸ್ ಥ್ರಿಲ್ಲರ್ಗಳಿಗಿಂತ ಕಡಿಮೆಯಿಲ್ಲ. ಮೈಸೂರಿನ ಒಡೆಯರ ರಾಜಧಾನಿ ಎಂದೊಡನೆ ನೆನಪಾಗುವುದು ಮೈಸೂರು ಅಥವಾ ಶ್ರೀರಂಗಪಟ್ಟಣ. ಎಲ್ಲರೂ ಶ್ರೀರಂಗಪಟ್ಟಣಕ್ಕೆ ತೆರಳಿ ಶ್ರೀರಂಗನಾಥ ಸ್ವಾಮಿಯನ್ನು ದರ್ಶಿಸಿ ಬರುತ್ತಾರೆ. ಕೆಲವರು ಮಾತ್ರ ಆಸಕ್ತಿ ಇರುವವರು ಮೂರು ಸುತ್ತಿನ ಕೋಟೆ, ಕರ್ನಲ್ ಬೇಲಿಯ ಕಾರಾಗೃಹ, ಟಿಪ್ಪು ಮಡಿದ ಸ್ಥಳ ಇವುಗಳನ್ನು ದರ್ಶಿಸುತ್ತಾರೆ. ದೈವಭಕ್ತರು ನಿಮಿಷಾಂಬ ದೇವಸ್ಥಾನ, ಕ್ಷಣಾಂಬಿಕ ದೇವಸ್ಥಾನ, ಮೂಡಲ ಆಂಜನೇಯ ಸ್ವಾಮಿ ದೇವಸ್ಥಾನ, ಅಪರೂಪಕ್ಕೆ ನರಸಿಂಹಸ್ವಾಮಿ ದೇವಸ್ಥಾನವನ್ನು ದರ್ಶಿಸುತ್ತಾರೆ. ಇವುಗಳ ಜೊತೆಗೆ ಶ್ರೀರಂಗಪಟ್ಟಣದಲ್ಲಿ ನೋಡಬೇಕಾದಂತಹ ಹಲವಾರು ಐತಿಹಾಸಿಕ ಸ್ಥಳಗಳು, ಸ್ಮಾರಕಗಳು ಇವೆ. ಅವುಗಳಲ್ಲಿ ಕೆಲವನ್ನು ಈ ಹಿಂದಿನ ಸಂಚಿಕೆಗಳಲ್ಲಿ ನೋಡಿರಬಹುದು ಮತ್ತು ಕೆಲವನ್ನು ಮುಂದಿನ ಸಂಚಿಕೆಗಳಲ್ಲಿ ನೋಡೋಣ. ಈ ಸಂಚಿಕೆಯಲ್ಲಿ ಮುಮ್ಮಡಿ ಕೃಷ್ಣರಾಜ ಒಡೆಯರ್ರವರ ಜನ್ಮಸ್ಥಾನ, ನಿರ್ಲಕ್ಷ್ಯಕ್ಕೊಳಗಾದಂತಹ ಅರಮನೆ ಮತ್ತಿತರ ಕುರುಹುಗಳು ಹಾಗೂ ಅವರ ಸಮಗ್ರ ಸಾಧನೆಗಳ ಪಕ್ಷಿನೋಟವನ್ನು ಮಾಡಿಕೊಳ್ಳೋಣ. ಈ ರಂಗನಾಥ ಸ್ವಾಮಿ ದೇವಾಲಯದ ಆಗ್ನೇಯ ದಿಕ್ಕಿಗೆ ಇಲ್ಲಿ ನಾವು ನೋಡುತ್ತಿರುವಂತಹ ಅಂಗಡಿ ಮುಂಗಟ್ಟುಗಳ ಎದುರು ಭಾಗದಲ್ಲಿ ಪಾದರಕ್ಷೆಗಳನ್ನು ಬಿಡುವ ಸ್ಟ್ಯಾಂಡ್ನ ಹಿಂಭಾಗದಲ್ಲಿ ಒಂದು ಪಾರ್ಕ್ ಇದ್ದು, ಸಾಧಾರಣವಾಗಿ ಪ್ರವಾಸಿಗರು ಆ ಸ್ಥಳದ ಮಹತ್ವವನ್ನು ಅರಿತಿರುವುದಿಲ್ಲ. ಹೀಗಾಗಿ ಮುಂದೆ ಟಿಪ್ಪುವಿನ ಅರಮನೆಗೆ ಅಥವಾ ಕರ್ನಲ್ ಬೇಲಿಯ ಕಾರಾಗೃಹದ ಕಡೆಗೆ ತೆರಳುತ್ತಾರೆ. ಈ ಸಂಚಿಕೆಯನ್ನು ನೋಡಿದ ಮೇಲಾದರೂ ನೀವು ಒಮ್ಮೆ ಈ ಸ್ಥಳಕ್ಕೆ ಭೇಟಿ ನೀಡಿ ನರಪತಿ ಬೇರುಂಡ, ಪ್ರಜಾಪತಿ, ರಾಜಪರಮೇಶ್ವರ, ಕನ್ನಡದ ಭೋಜ ಹೀಗೆ ಹಲವಾರು ಬಿರುದುಗಳನ್ನು ಪಡೆದಂತಹ ಮುಮ್ಮಡಿ ಕೃಷ್ಣರಾಜ ಒಡೆಯರ್ರವರ ಜನ್ಮಸ್ಥಾನವನ್ನು ಮರೆಯದೆ ನೋಡಿ ಅವರ ಅವರ ಅಸಂಖ್ಯಾತ ಸಾಧನೆಗಳಲ್ಲಿ ಕೆಲವನ್ನಾದರೂ ನೆನೆಯುತ್ತಾ ಪುತ್ರ ಮಿತ್ರರಿಗೆ ತಿಳಿಸಿ ಅವರ ಬದುಕಿಗೂ ಆದರ್ಶಪ್ರಾಯವಾಗುವಂತೆ ಮನವರಿಕೆ ಮಾಡಿಕೊಡಿ. ಮೈಸೂರು ಸಂಸ್ಥಾನದಲ್ಲಿ ಶಾಂತಿ ಮೂಡಿಸಲು, ಭಾವೈಕ್ಯತೆ ಮೂಡಿಸಲು ಸಂಸ್ಥಾನದ ಏಳಿಗೆಗೆ ಜ್ಯೋತಿಯಾಗಿ ಬಂದಂತಹ ಅರಸರೇ ಮುಮ್ಮಡಿ ಕೃಷ್ಣರಾಜ ಒಡೆಯರ್. ಮಹಾರಾಣಿ ಲಕ್ಷ್ಮೀ ಅಮ್ಮಣ್ಣಿಯವರು ಟಿಪ್ಪುವಿನ ಮರಣಾನಂತರ ತಮ್ಮ ರಾಜ್ಯಭಾರವನ್ನು ವಹಿಸಿಕೊಂಡು ಮುಮ್ಮಡಿ ಕೃಷ್ಣರಾಜ ಒಡೆಯರ್ರವರನ್ನು ಮೈಸೂರು ಸಿಂಹಾಸನದಲ್ಲಿ ಪ್ರತಿಷ್ಠಾಪಿಸಿ ನಮ್ಮ ಪರಂಪರೆ, ಸಂಸ್ಕೃತಿ, ಇತಿಹಾಸವನ್ನು ಉಳಿಸಿದ ಮಹಾವನಿತೆ. ಇಲ್ಲಿ ನಾವು ನೋಡುತ್ತಾ ಇರುವುದೇ ಶ್ರೀರಂಗಪಟ್ಟಣದಲ್ಲಿನ ಶ್ರೀರಂಗನಾಥ ಸ್ವಾಮಿ ದೇವಾಲಯದ ಆಗ್ನೇಯ ದಿಕ್ಕಿನಲ್ಲಿರುವ ಒಡೆಯರ್ರವರ ಜನ್ಮಸ್ಥಾನ. ಈ ಉದ್ಯಾನವನದಲ್ಲಿ ಒಮ್ಮೆ ವಿಹರಿಸಿದಾಗ ನೀವು ಹಲವಾರು ಕುರುಹುಗಳನ್ನು ನೋಡಬಹುದು. ಹದಿನೇಳು ಹದಿನೆಂಟನೇ ಶತಮಾನದ ಇಂಡಿಯನ್ ಕಮೋಡ್, ಅರಮನೆಯಲ್ಲಿದ್ದಂತಹ ಕಮೋಡ್ ಅರಮನೆ ಮಾಯವಾಗಿ ಅನಾಥವಾಗಿದೆ. ಮಹಾರಾಣಿ ಲಕ್ಷ್ಮೀ ಅಮ್ಮಣ್ಣಿಯವರು ಮೈಸೂರು ಸಂಸ್ಥಾನವನ್ನು ಮರಳಿ ಪಡೆದಂತಹ ಕಥೆಯೇ ರೋಚಕವಾಗಿದೆ. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ, ಹೆಣ್ಣೊಂದು ಮನಸ್ಸು ಮಾಡಿದರೆ ಸಾಧನೆಯೇ ಆದಂತೆ ಎಂಬುದನ್ನು ಪುಷ್ಟೀಕರಿಸುವಂತೆ ಇವರು ಮನಸ್ಸು ಮಾಡಿದ್ದರ ಫಲವಾಗಿ ಮುಮ್ಮಡಿ ಕೃಷ್ಣರಾಜ ಒಡೆಯರ್ರವರು ಕೇವಲ ಐದು ವರ್ಷದ ಬಾಲಕನಾಗಿರುವಾಗಲೇ ಸಿಂಹಾಸನದಲ್ಲಿ ಪ್ರತಿಷ್ಠಾಪಿಸಲ್ಪಟ್ಟರು. ಈ ಘಟನಾವಳಿಗಳನ್ನು ನೆನೆಸಿಕೊಂಡರೆ ಮೈ ರೋಮಾಂಚನಗೊಳ್ಳುತ್ತದೆ. ಸಾವಿರದ ಏಳುನೂರ ತೊಂಬತ್ತೊಂಬತ್ತರವರೆಗೆ ಟಿಪ್ಪುವಿನ ಆಡಳಿತ, ಸತತ ನಾಲ್ಕು ಬ್ರಿಟಿಷರೊಡನೆ ಯುದ್ಧಗಳು. ಈ ಅವಧಿಯಲ್ಲಿ ಅಧಿಕಾರ ವಂಚಿತರಾಗಿದ್ದಂತಹ ಒಡೆಯರು, ಅಧಿಕಾರ ನಡೆಸುತ್ತಿದ್ದ ಹೈದರಾಲಿ, ಟಿಪ್ಪು, ಈ ಎಲ್ಲ ಸರಣಿ ಘಟನಾವಳಿಗಳನ್ನು ನೆನೆದರೆ ಮೈ ರೋಮಾಂಚನಗೊಳ್ಳುವುದು ಸಹಜ. ಇಂತಹ ಸಂದಿಗ್ಧ ಕಾಲಘಟ್ಟದಲ್ಲಿ ಜಾಣ್ಮೆ, ಚತುರತೆ ಹಾಗೂ ದಿಟ್ಟ ಛಲವನ್ನು ಪ್ರದರ್ಶಿಸಿದವರು ರಾಣಿ ಲಕ್ಷ್ಮೀ ಅಮ್ಮಣ್ಣಿಯವರು. ಆಧುನಿಕ ಮೈಸೂರಿನ ದೃಷ್ಟಿಕೋನದಿಂದ ನೋಡುವುದಾದರೆ ರಾಣಿ ಲಕ್ಷ್ಮೀ ಅಮ್ಮಣ್ಣಿಯವರನ್ನು ಹಾಗೂ ಮುಮ್ಮಡಿ ಕೃಷ್ಣರಾಜ ಒಡೆಯರ್ರವರನ್ನು ಅಭಿವೃದ್ಧಿಯ ಪಿತಾಮಹರೆಂದೇ ಪರಿಗಣಿಸಬೇಕು.
ಆ ಕಾಲಘಟ್ಟದ ಕೆಲವು ಇತಿಹಾಸದ ದಾಖಲೆಗಳ ಪ್ರಕಾರ ಭಾರತೀಯ ಪ್ರಾಚೀನ ಜ್ಞಾನ ಭಂಡಾರ ನಳಂದ ವಿಶ್ವವಿದ್ಯಾನಿಲಯದಲ್ಲಿ ಹಲವಾರು ದಿನಗಳ ಕಾಲ ಹೊತ್ತಿ ಹುರಿದಂತೆ ದಕ್ಷಿಣ ಭಾರತದ ಜ್ಞಾನ ಭಂಡಾರವು ಕುದುರೆಗಳಿಗೆ ಹುರುಳಿ ಬೇಯಿಸಲು ಬಳಸಲ್ಪಡುತ್ತಿತ್ತು ಎಂದು ಉಲ್ಲೇಖಿತವಾಗಿದೆ.
ಏಕೆಂದರೆ
ಸಂಸ್ಕೃತಿ, ಸಾಹಿತ್ಯ, ಕಲೆ ಇವೆಲ್ಲವೂ ಪದೇ ಪದೇ ಯುದ್ಧದಿಂದಾಗಿ ಅವನತಿಯ ಅಂಚನ್ನು ತಲುಪಿತ್ತು. ಇಂತಹ ಕಾಲಘಟ್ಟದಲ್ಲಿ ರಾಣಿ ಲಕ್ಷ್ಮಮ್ಮಣ್ಣಿಯವರ ಅವಿರತ ಪ್ರಯತ್ನದಿಂದಾಗಿ ಮೈಸೂರಿನ ಒಡೆಯರು ಅಧಿಕಾರವನ್ನು ಪುನಃ ಪಡೆಯಲು ಸಾಧ್ಯವಾಯಿತು. ಹೀಗೆ ಅಧಿಕಾರವನ್ನು ಮರಳಿ ಪಡೆದು ಶಾಂತಿಯುತ ಆಡಳಿತವನ್ನು ನಡೆಸಿದ್ದರ ಪರಿಣಾಮವಾಗಿ ಅಭೂತಪೂರ್ವ ಅಭಿವೃದ್ಧಿಯನ್ನು ಹೊಂದಲು ಸಾಧ್ಯವಾಯಿತು. ಮೈಸೂರು ಒಡೆಯರ್ ವಂಶದಲ್ಲಿ ಅತ್ಯಂತ ಸುದೀರ್ಘವಾಗಿ ಮೂವತ್ತು ಜೂನ್ ಸಾವಿರದ ಏಳುನೂರ ತೊಂಬತ್ತೊಂಬತ್ತರಿಂದ ಇಪ್ಪತ್ತೇಳು ಮಾರ್ಚ್ ಸಾವಿರದ ಎಂಟುನೂರ ಅರವತ್ತೆಂಟರವರೆಗೆ, ಅಂದರೆ ಸುಮಾರು ಎಪ್ಪತ್ತು ವರ್ಷಗಳ ಕಾಲ ಮೈಸೂರು ಸಂಸ್ಥಾನವನ್ನು ರಾಜ್ಯಭಾರ ಮಾಡಿದ ಕೀರ್ತಿ ಹೊಂದಿದ್ದ ಮೈಸೂರು ಸಂಸ್ಥಾನದ ಇಪ್ಪತ್ತೆರಡನೆಯ ಮಹಾರಾಜರಾಗಿದ್ದ ಮುಮ್ಮಡಿ ಕೃಷ್ಣರಾಜ ಒಡೆಯರ್ರವರು ಸ್ವತಃ ಕಲೆಗಾರರಾಗಿದ್ದು, ಮೈಸೂರು ಸಂಸ್ಥಾನದಲ್ಲಿ ಸಂಗೀತ, ಸಾಹಿತ್ಯ ಮತ್ತು ಲಲಿತ ಕಲೆಗಳಿಗೆ ಪ್ರೋತ್ಸಾಹ ನೀಡಿ ಮೈಸೂರಿನ ಹೆಸರನ್ನು ವಿಶ್ವವಿಖ್ಯಾತಿ ಮಾಡಿದ್ದರು. ಹದಿನಾಲ್ಕು ಜುಲೈ ಸಾವಿರದ ಏಳುನೂರ ತೊಂಬತ್ನಾಲ್ಕರಂದು ಶ್ರೀರಂಗಪಟ್ಟಣದ ಖಾಸ ಚಾಮರಾಜ ಒಡೆಯರ್ ಒಂಬತ್ತು ಮತ್ತು ಅವರ ಮಹಾರಾಣಿ ಮಹಾರಾಣಿ ಕೆಂಪನಂಜಮ್ಮಣ್ಣಿ ಅವರಿಗೆ ಜನಿಸುತ್ತಾರೆ. ಹಾಗೆಂದು ಇಲ್ಲಿ ಶಿಲಾಫಲಕವನ್ನು ಸಹ ಹಾಕಿರುವುದನ್ನು ನಾವು ನೋಡಬಹುದಾಗಿರುತ್ತದೆ. ಈ ಕಾಲಘಟ್ಟದಲ್ಲಿ ಮಹಾರಾಣಿ ಲಕ್ಷ್ಮೀಯಮ್ಮಣ್ಣಿಯವರಿಗೆ ಪುತ್ರ ಸಂತಾನ ಪುತ್ರ ಸಂತಾನವಿಲ್ಲದ ಕಾರಣಕ್ಕಾಗಿ ಇವರನ್ನೇ ದತ್ತು ಪಡೆದು ಇವರ ಪಾಲನೆ ಪೋಷಣೆ ಶಿಕ್ಷಣದ ಜೊತೆಗೆ ಅಧಿಕಾರದಲ್ಲಿ ಪ್ರತಿಷ್ಠಾಪಿಸುವುದರಲ್ಲಿ ಮಹತ್ತರ ಪಾತ್ರವನ್ನು ವಹಿಸಿದ್ದಾರೆ. ಟಿಪ್ಪುವಿನ ಮರಣಾನಂತರ ಐದನೇ ವರ್ಷದವರಾಗಿದ್ದ ಮುಮ್ಮಡಿ ಕೃಷ್ಣರಾಜ ಒಡೆಯರ್ರವರಿಗೆ ಮೈಸೂರಿನ ಲಕ್ಷ್ಮೀರಮಣಸ್ವಾಮಿ ದೇವಾಲಯದ ಬಳಿ ತೆಂಗಿನ ಸೋಗೆಯಿಂದ ನಿರ್ಮಿಸಲಾದ ವಿಶೇಷ ಮಂಟಪದಲ್ಲಿ ಮೈಸೂರಿನ ಮಹಾರಾಜರನ್ನಾಗಿ ಪಟ್ಟಾಭಿಷೇಕ ಮಾಡಲಾಗುತ್ತದೆ. ಈ ಸಮಾರಂಭಕ್ಕೆ ಡ್ಯೂಕ್ ಆಫ್ ವೆಲ್ಲಿಂಗ್ಟನ್ ಸಾರಥ್ಯ ವಹಿಸಿ ದಿವಾನ್ ಪೂರ್ಣಯ್ಯನವರಿಗೆ ಮಹಾರಾಜರು ವಿವೇಚನೆಯ ವಯಸ್ಸನ್ನು ತಲುಪುವವರೆಗೆ ಮಹಾರಾಣಿಯವರ ಜೊತೆಗೆ ಅಧಿಕಾರವನ್ನು ನಿಭಾಯಿಸಬೇಕೆಂದು ಸೂಚಿಸಿದರು. ಹೀಗೆ ಅಧಿಕೃತವಾಗಿ ಮುಮ್ಮಡಿ ಕೃಷ್ಣರಾಜ ಒಡೆಯರ್ರವರ ಆಡಳಿತ ಸ್ಥಾಪನೆಯಾಯಿತು. ಇಂತಹ ಅಭಿವೃದ್ಧಿ ಹರಿಕಾರನ ಜನ್ಮಸ್ಥಳ ಇಂದು ಅನಾಥವಾಗಿದೆ, ಹಾಳು ಕೊಂಪೆಯಾಗಿದೆ, ಬಾವಲಿ ಸರೀಸೃಪಗಳ ತಾಣವಾಗಿದೆ. ಕೂಗಳತೆಯ ದೂರದಲ್ಲಿರುವವರಿಗೂ ಇದು ಅಜ್ಞಾತವಾಗಿದೆ. ಪ್ರೌಢಾವಸ್ಥೆಗೆ ಬಂದ ನಂತರ ಆಡಳಿತವು ಮುಮ್ಮಡಿಯವರ ಕೈ ಸೇರುತ್ತದೆ. ಆ ನಂತರ ಅವರು ಅನೇಕ ಕಠಿಣ ಸವಾಲುಗಳನ್ನು ಎದುರಿಸಬೇಕಾಗಿರುತ್ತದೆ. ಅದರಲ್ಲಿ ಮುಖ್ಯವಾಗಿ ಬ್ರಿಟಿಷರಿಗೆ ವಾರ್ಷಿಕ ವಂತಿಕೆಯನ್ನು ನೀಡಬೇಕಾಗಿರುತ್ತದೆ.
ಇದರ ಜೊತೆಗೆ ಪ್ರಜಾ ಕಲ್ಯಾಣವನ್ನು ಮಾಡಬೇಕಾಗಿದ್ದು, ಕತ್ತಲಾವರಿಸಿದ್ದ ನಾಡನ್ನು ಬೆಳಕಿನೆಡೆಗೆ ಸಾಗಿಸಬೇಕಾಗಿತ್ತು. ಇದೆಲ್ಲವನ್ನು ಮಹಾನ್ ದೈವಭಕ್ತರಾಗಿದ್ದಂತಹ ಮುಮ್ಮಡಿ ಕೃಷ್ಣರಾಜ ಒಡೆಯರ್ರವರು ನೆರವೇರಿಸಿದರು. ಮುಮ್ಮಡಿ ಕೃಷ್ಣರಾಜ ಭೂಪ, ಮನೆಮನೆಯ ದೀಪ ಎಂದು ಹೆಸರಾಗಿದ್ದ ಕೃಷ್ಣರಾಜ ಒಡೆಯರ್ರವರು ಜನ್ಮ ತಾಳಿದ ತಾಣ ಇಂದು ಕತ್ತಲೆಯಿಂದ ಆವರಿಸಲ್ಪಟ್ಟಿದೆ. ಕನ್ನಡ, ಸಂಸ್ಕೃತ, ಮರಾಠಿ ಮತ್ತು ಪರ್ಷಿಯನ್ ಭಾಷೆಗಳಲ್ಲಿ ಕೃಷ್ಣರಾಜರಿಗೆ ಅಪಾರವಾದಂತಹ ಪಾಂಡಿತ್ಯವಿತ್ತು. ಸಾವಿರದ ಎಂಟುನೂರ ಹನ್ನೆರಡರಲ್ಲಿ ಪೂರ್ಣಯ್ಯನವರು ಮೃತರಾದಾಗ ಹದಿನೆಂಟು ವಯಸ್ಸಿನ ಕೃಷ್ಣರಾಜರು ಆಡಳಿತವನ್ನು ವಹಿಸಿಕೊಂಡರು. ಪೂರ್ಣಯ್ಯನವರ ದಕ್ಷ ಆಡಳಿತದಿಂದ ರಾಜ್ಯ ಸುಧಾರಿಸತೊಡಗಿದ್ದರೂ ಪರಿಸ್ಥಿತಿ ಇನ್ನೂ ಪೂರ್ಣ ಹತೋಟಿಗೆ ಬಂದಿರಲಿಲ್ಲ. ಆ ಸಂದರ್ಭದಲ್ಲಿ ಬ್ರಿಟಿಷರ ಪಿಂಡಾರೆ ಮತ್ತು ಮರಾಠರೊಂದಿಗೆ ನಡೆಸುತ್ತಿದ್ದ ಯುದ್ಧಗಳಲ್ಲಿ ಮೈಸೂರಿನ ಸೈನ್ಯ ಪಾಲ್ಗೊಳ್ಳಬೇಕಾಯಿತು. ಸಾವಿರದ ಎಂಟುನೂರ ಹದಿನಾರು ಹದಿನೇಳು ಹಾಗೂ ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಮೈಸೂರು ರಾಜ್ಯದಲ್ಲಿ ಭೀಕರವಾದಂತಹ ಕ್ಷಾಮ ತಲೆದೋರಿತು. ಇದಕ್ಕೆ ಪರಿಹಾರವಾಗಿ ಹಲವಾರು ಜನೋಪಕಾರಿ ಕೆಲಸಗಳನ್ನು ಹಮ್ಮಿಕೊಳ್ಳಬೇಕಾಯಿತು. ಕೂಲಿಗಾಗಿ ಕಾಳು ಇವರ ಆಡಳಿತಾವಧಿಯಲ್ಲಿ ಜಾರಿಗೆ ಬಂತು. ಹಲವಾರು ಕೆರೆ, ಕಾಲುವೆ, ಕಟ್ಟೆಗಳನ್ನು ನಿರ್ಮಿಸಿದರು. ಇದಕ್ಕೆ ಕೆಲವು ಉದಾಹರಣೆಗಳನ್ನು ನೀಡುವುದಾದರೆ ಕುಕ್ಕರಳ್ಳಿ ಕೆರೆ, ವರುಣದಲ್ಲಿರುವಂತಹ ದೇವಾಂಬುದಿ ಕೆರೆ, ಶ್ರೀರಾಮಪುರದಲ್ಲಿರುವಂತಹ ಲಿಂಗಾಂಬುದಿ ಕೆರೆ, ಹೀಗೆ ಹತ್ತು ಹಲವಾರು ಕೆರೆಗಳನ್ನು ನಿರ್ಮಿಸಿದರು. ಅಪಾರ ದೈವ ಭಕ್ತರಾಗಿದ್ದ ಮುಮ್ಮಡಿ ಕೃಷ್ಣರಾಜ ಒಡೆಯರ್ರವರು ಹಲವಾರು ದೇವಾಲಯಗಳನ್ನು ನಿರ್ಮಿಸುವುದರ ಜೊತೆಗೆ ಹಲವಾರು ಪುರಾತನ ದೇವಾಲಯಗಳನ್ನು ಜೀರ್ಣೋದ್ಧಾರಗೊಳಿಸಿದರು. ಕೆಲವು ಉದಾಹರಣೆಗಳೆಂದರೆ ನಂಜನಗೂಡಿನ ಶ್ರೀಕಂಠೇಶ್ವರ ದೇವಾಲಯ, ತಲಕಾಡಿನ ವೈದ್ಯನಾಥೇಶ್ವರ ಹಾಗೂ ಕೀರ್ತಿನಾರಾಯಣ ಸ್ವಾಮಿ ದೇವಾಲಯ, ತಾಯೂರಿನ ತೃಣೇಶ್ವರ ದೇವಾಲಯ. ಇವರು ಸ್ವತಃ ಬರಹಗಾರರಾಗಿದ್ದು ಐವತ್ತೊಂಬತ್ತಕ್ಕೂ ಅಧಿಕ ಕೃತಿಗಳನ್ನು ಪ್ರಕಟಿಸಿದ್ದಾರೆ. ಅವುಗಳಲ್ಲಿ ಅತ್ಯಂತ ಪ್ರಮುಖವಾದದ್ದು ಶ್ರೀ ತತ್ವನಿಧಿ. ಸಂಸ್ಕೃತದಲ್ಲಿ ರಚಿತವಾದಂತಹ ಬೃಹತ್ ಸಂಪುಟವಾಗಿದ್ದು ಎನ್ಸೈಕ್ಲೋಪೀಡಿಯಾ ಎಂದೇ ಪರಿಗಣಿತವಾಗಿದೆ. ದೇವಾಲಯಗಳ, ದೇವರ ಮೂರ್ತಿಗಳ ಶಿಲ್ಪಕಲಾಶಾಸ್ತ್ರ, ವಾಸ್ತುಶಾಸ್ತ್ರ, ಯೋಗಶಾಸ್ತ್ರ ಹೀಗೆ ಹಲವಾರು ವಿಷಯಗಳ ಬಗ್ಗೆ ಸವಿವರವಾದಂತಹ ಉಲ್ಲೇಖಗಳೊಂದಿಗೆ ಈ ಕೃತಿಯನ್ನು ರಚಿಸಿದ್ದಾರೆ. ಈ ಬೃಹತ್ ಸಂಪುಟವನ್ನು ಎನ್ಸೈಕ್ಲೋಪೀಡಿಯಾ ಎಂದೇ ಪರಿಗಣಿಸಿರುತ್ತಾರೆ. ಸೌಗಂಧಿಕಾ ಪರಿಣಯ, ಶ್ರೀಮನ್ ಮಹಾರಾಜ ವಂಶಾವಳಿ ಹೀಗೆ ಹತ್ತು ಹಲವಾರು ಕೃತಿಗಳಲ್ಲಿ ತಮ್ಮದೇ ಆದಂತಹ ಛಾಪನ್ನು ಹೊರಹೊಮ್ಮಿಸಿದ್ದಾರೆ. ಇವರ ಆಸ್ಥಾನದಲ್ಲಿ ಹಲವಾರು ಸಾಹಿತಿಗಳು ಇದ್ದರು.
ಕೆಂಪುನಾರಾಯಣನ ಮುದ್ರಾಮಂಜೂಷ, ಯಾದವರ ಕಲಾವತಿ ಪರಿಣಯ, ವಚನ ಕಾದಂಬರಿ ಇವು ಇವರ ಕಾಲದಲ್ಲಿ ರಚಿತವಾದಂತಹ ಇನ್ನಿತರ ಪ್ರಮುಖ ಸಾಹಿತ್ಯ ಕೃತಿಗಳು. ಇವರು ಅನೇಕ ಭಾಷೆಗಳಲ್ಲಿ ಪಾರಂಗತರಾಗಿದ್ದು ವೀಣೆಯನ್ನೂ ಸಹ ನುಡಿಸಬಲ್ಲವರಾಗಿದ್ದರು. ಉತ್ತಮ ಸಂಗೀತದ ಪೋಷಕರೂ ಸಹ ಆಗಿದ್ದರು. ಬೋರ್ಡಾಟದ ಪರಿಣಿತರಾಗಿದ್ದರು. ಗಂಜೀಫಾ ಕಲೆಯನ್ನು ಪುನರುಜ್ಜೀವನಗೊಳಿಸಿದ ಕೀರ್ತಿ ಇವರದಾಗಿದೆ. ಹೀಗಾಗಿ ಇವರ ಆಳ್ವಿಕೆಯಲ್ಲಿ ಮೈಸೂರಿನ ಕಲೆ, ವಾಸ್ತುಶಿಲ್ಪ ಮತ್ತು ಸಂಸ್ಕೃತಿಯು ಪ್ರಗತಿಯನ್ನು ಕಂಡಿತು. ಅವರು ಬಹುಭಾಷಾ ಪಂಡಿತರು, ವಿದ್ವಾಂಸರು, ನಿಪುಣ ಕವಿ, ಬರಹಗಾರರು, ಕಲಾವಿದರು ಮತ್ತು ಸಂಗೀತಗಾರರಾಗಿದ್ದರು. ವಿವಿಧ ವಿಷಯಗಳ ಕುರಿತು ಕನಿಷ್ಠ ಐವತ್ತೊಂಬತ್ತು ಸಾಹಿತ್ಯ ಕೃತಿಗಳನ್ನು ಅವರು ಬರೆದಿದ್ದಾರೆ. ಅಳಿವಿನಂಚಿನಲ್ಲಿದ್ದ ಯಕ್ಷಗಾನವನ್ನು ಉಳಿಸಿದ ಕೀರ್ತಿ ಇವರದಾಗಿದೆ. ಇವರು ಒಬ್ಬ ನಿಪುಣ ವೀಣಾವಾದಕರಾಗಿದ್ದು ಸದಾಶಿವರಾವ್, ವೀಣಾ ವೆಂಕಟಸುಬ್ಬಯ್ಯ ಮತ್ತು ದೊಡ್ಡ ಶೇಷಣ್ಣರವರಂತಹ ಆ ಕಾಲದ ಶ್ರೇಷ್ಠ ಸಂಗೀತಗಾರರು ಮತ್ತು ಸಂಯೋಜಕರನ್ನು ಇವರು ಪೋಷಿಸಿದ್ದರು. ಇವರ ಅವಧಿಯಲ್ಲಿ ಭಾವಚಿತ್ರಕಲೆಯು ಲಲಿತ ಕಲೆಯಾಗಿ ಮಾರ್ಪಟ್ಟಿತು. ಇದಕ್ಕೆ ಉದಾಹರಣೆಯಾಗಿ ಜಗನ್ಮೋಹನ ಕಲಾ ಗ್ಯಾಲರಿಯು ಸೃಷ್ಟಿಯಾಯಿತು. ಮಹಾರಾಜ ಇಂಗ್ಲಿಷ್ ಶಾಲೆಯನ್ನು ಪ್ರಾರಂಭಿಸುವ ಮೂಲಕ ಮೈಸೂರಿನಲ್ಲಿ ಇಂಗ್ಲಿಷ್ ಶಿಕ್ಷಣವನ್ನು ಪರಿಚಯಿಸಿದರು. ಇದರ ಫಲವಾಗಿಯೇ ಮುಂದೆ ಮೈಸೂರು ವಿಶ್ವವಿದ್ಯಾನಿಲಯವಾಗಿ ಮಾರ್ಪಟ್ಟಿತು. ಸುಮಾರು ಎಪ್ಪತ್ತು ವರ್ಷಗಳ ಆಳ್ವಿಕೆಯಲ್ಲಿ ಕನಿಷ್ಠ ಮೂರು ತಲೆಮಾರುಗಳ ಕವಿಗಳು, ಇತರ ಸಾಹಿತ್ಯ ವ್ಯಕ್ತಿಗಳನ್ನು ಇವರು ಪ್ರೋತ್ಸಾಹಿಸಿದರು. ಇವರು ಕಾಳಿದಾಸನ ಎಲ್ಲ ನಾಟಕಗಳನ್ನು ಕನ್ನಡಕ್ಕೆ ಅನುವಾದಿಸುವುದರ ಮೂಲಕ ಅಭಿನವ ಕಾಳಿದಾಸ ಎಂಬ ಬಿರುದನ್ನು ಪಡೆದಿದ್ದಾರೆ ಹಾಗೂ ಕನ್ನಡ ನಾಟಕದ ಪಿತಾಮಹನೆಂದು ಪರಿಗಣಿಸಲ್ಪಟ್ಟಿದ್ದಾರೆ. ವಿಶಾಖದತ್ತನ ಮುದ್ರಾರಾಕ್ಷಸದ ಕನ್ನಡ ಆವೃತ್ತಿ ಮುದ್ರಾಮಂಜೂಷವನ್ನು ಪ್ರಕಟಿಸಿದ್ದಾರೆ. ಸಂಸ್ಕೃತ ಸಾಹಿತ್ಯದ ಪ್ರಮುಖ ಗ್ರಂಥಗಳನ್ನು ಕನ್ನಡ ಜನಕ್ಕೆ ಪರಿಚಯ ಮಾಡಿಕೊಡಬೇಕೆಂದು ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರ ಆಸೆಯಾಗಿದ್ದಂತೆ ಕಂಡುಬರುತ್ತದೆ. ಶೃಂಗಾರ ಪ್ರಧಾನವಾದ ರತ್ನಾವಳಿ ನಾಟಕದ ಕಥೆಯನ್ನು ವಿಸ್ತಾರವಾಗಿ ಸುಲಲಿತವಾದ ಗದ್ಯದಲ್ಲಿ ಬರೆದು ವತ್ಸರಾಜಕಥೆ ಎಂಬ ಹೆಸರಿಟ್ಟಿದ್ದಾರೆ. ಇವರು ಜನಪರ ಆಡಳಿತವನ್ನು ಮಾಡಿ ಜನಪ್ರಿಯರಾದವರು. ಅತ್ಯಂತ ಸೀಮಿತ ಅವಧಿಯಲ್ಲಿ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಆಡಳಿತವು ಜನಪರವಾಗಿತ್ತು. ಅವರ ಕಾಲದಲ್ಲಿ ಮೈಸೂರು ನಗರದಲ್ಲಿ ಪ್ರಥಮವಾಗಿ ಸಾರ್ವಜನಿಕ ಉಚಿತ ವೈದ್ಯಶಾಲೆಗಳು ಆರಂಭಗೊಂಡವು. ಶಿವನಸಮುದ್ರದಲ್ಲಿ ಕಾವೇರಿ ನದಿಗೆ ಅಡ್ಡಲಾಗಿ ನಿರ್ಮಿಸಿದ ವೆಸ್ಲಿ ಸೇತುವೆ ಇನ್ನೂ ಜನಬಳಕೆಗೆ ಯೋಗ್ಯವಾಗಿದ್ದು ಅಪಾರವಾದಂತಹ ಪ್ರವಾಹಗಳನ್ನು ಮೆಟ್ಟಿ ನಿಂತಿದೆ.
ಆಧುನಿಕ ತಂತ್ರಜ್ಞಾನ ವೈಜ್ಞಾನಿಕವೆಂದು ಹೇಳಿಕೊಳ್ಳುವ ಈ ಕಾಲಘಟ್ಟದಲ್ಲಿ ಕೇವಲ ನಲವತ್ತು ಐವತ್ತು ವರ್ಷಗಳ ಹಿಂದೆ ನಿರ್ಮಿಸಿರುವಂತಹ ಸೇತುವೆಗಳು ಕುಸಿದು ಬೀಳುತ್ತಿರುವುದನ್ನು ನಾವು ಕಾಣಬಹುದಾಗಿದೆ. ಆದರೆ ಇನ್ನೂರು ವರ್ಷಗಳಾಗಿದ್ದರೂ ಸಹ ಇನ್ನು ಸುಸ್ಥಿತಿಯಲ್ಲಿ ನಿಂತಿದ್ದು ಪ್ರಚಲಿತ ತಂತ್ರಜ್ಞರು ಹಾಗೂ ತಾಂತ್ರಿಕತೆಯನ್ನು ಅಣಕ ಮಾಡುವಂತಿದೆ. ಇವರು ಇಷ್ಟೊಂದು ಸಾಧನೆಯನ್ನು ಮಾಡಲು ಬ್ರಿಟಿಷರ ಸಹಕಾರ ಸಿಕ್ಕಿತೆಂದು ಭಾವಿಸಬೇಕಾದಂತಹ ಅವಶ್ಯಕತೆ ಇಲ್ಲ. ಇವರ ಆಡಳಿತಾವಧಿಯಲ್ಲಿ ಮೂವತ್ತೇಳು ವರ್ಷಗಳ ಕಾಲ ಅಧಿಕಾರ ರಹಿತರಾಗಿದ್ದು ಪತ್ರಗಳ ಮೂಲಕ ಬ್ರಿಟಿಷರೊಡನೆ ವ್ಯವಹರಿಸಿ ಆನಂತರವಷ್ಟೇ ಮರಳಿ ಅಧಿಕಾರವನ್ನು ಪಡೆದರು. ಎರಡು ಬಾರಿ ಭೀಕರ ಕ್ಷಾಮ, ನಗರ ದಂಗೆ, ಬ್ರಿಟಿಷರ ಹಸ್ತಕ್ಷೇಪದಿಂದ ಜರ್ಜರಿತರಾದರೂ ತಮ್ಮ ಮಾನಸಿಕ ಸ್ವಾಸ್ಥ್ಯವನ್ನು ಕಳೆದುಕೊಳ್ಳದೆ ಸದಾ ಜನಾನುರಾಗಿಗಳಾಗಿ ಜನಪರ ಆಲೋಚನೆಗಳಿಂದ ಕೂಡಿದ್ದು ಜನಪರ ಕಾರ್ಯಗಳನ್ನೇ ನಡೆಸುತ್ತಿದ್ದರು. ಇದರ ಜೊತೆಗೆ ಅಪಾರ ದೈವಭಕ್ತರಾಗಿದ್ದ ಇವರು ಮೈಸೂರಿನ ಚಾಮುಂಡೇಶ್ವರಿ ದೇವಸ್ಥಾನವನ್ನು ಉನ್ನತಿಗೊಳಿಸಿ ರಾಜಗೋಪುರವನ್ನು ನಿರ್ಮಿಸಿ ದೇವಿಗೆ ಅಪಾರವಾದ ಕಾಣಿಕೆಗಳನ್ನು ಸಮರ್ಪಿಸಿ ದೇವರ ವರ್ಧಂತಿಯನ್ನು ಶುರು ಮಾಡಿದರು. ಇದೇ ರೀತಿ ನಂಜನಗೂಡು ಹಾಗೂ ಮೇಲುಕೋಟೆಗಳಿಗೆ ಅಪಾರ ಕಾಣಿಕೆಗಳನ್ನು ನೀಡಿದ್ದಾರೆ. ಕೃಷ್ಣರಾಜಮುಡಿ ಎಂಬ ಉತ್ಸವ ಮೇಲುಕೋಟೆಯಲ್ಲಿ ಇವರ ಹೆಸರಿನಲ್ಲಿ ನಡೆಯುತ್ತದೆ. ಮುಮ್ಮಡಿಯವರ ಜನಪರ ಆಡಳಿತ ಹಾಗೂ ಅವರ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಲೋಕಕ್ಕೆ ನೀಡಿದ ಕೊಡುಗೆ ಅಜರಾಮರವಾಗಿದೆ. ಶ್ರೀತತ್ವ ನಿಧಿಯನ್ನು ಜನಸಾಮಾನ್ಯರು ಅರ್ಥ ಮಾಡಿಕೊಳ್ಳಲಿ ಎಂಬಂತೆ ಇವರು ನಿರ್ಮಿಸಿದ ಅಥವಾ ಜೀರ್ಣೋದ್ಧಾರಗೊಳಿಸಿದ ದೇವಾಲಯದ ಹೊರಭಿತ್ತಿಯ ಕವಚಗಳಲ್ಲಿ ಹಿಂದೂ ದೇವತೆಗಳ ಲೀಲಾಮೂರ್ತಿಗಳನ್ನು ನಾವು ಕಾಣಬಹುದಾಗಿದೆ. ಉದಾಹರಣೆಗೆ ನಂಜನಗೂಡಿನ ನಂಜುಂಡೇಶ್ವರನ ದೇವಾಲಯದಲ್ಲಿ ವಿನಾಯಕ ಹಾಗೂ ಶಿವನ ಲೀಲಾಮೂರ್ತಿಗಳನ್ನು, ಶ್ರೀರಂಗಪಟ್ಟಣದ ಶ್ರೀ ರಂಗನಾಥಸ್ವಾಮಿ ದೇವಾಲಯದಲ್ಲಿ ವಿಷ್ಣುವಿನ ಲೀಲಾಮೂರ್ತಿಗಳನ್ನು ಹಾಗೂ ಮೇಲುಕೋಟೆಯ ಚೆಲುವನಾರಾಯಣ ಸ್ವಾಮಿಯ ದೇವಾಲಯದಲ್ಲಿಯೂ ಸಹ ಕೆಲವು ಅವಶೇಷಗಳನ್ನು ನೋಡಬಹುದಾಗಿದೆ. ಇವರ ಸಾಹಿತ್ಯ ಪ್ರೌಢಿಮೆಯನ್ನು ಓದಿ ಅರ್ಥೈಸಿಕೊಂಡು ವಿಶ್ಲೇಷಣೆ ಮಾಡುವುದು, ಸಂಕ್ಷಿಪ್ತಗೊಳಿಸಿ ಕೆಲವೇ ಗಂಟೆಗಳಲ್ಲಿ ಹೇಳುವುದು ಅಸಾಧ್ಯವಾದಂತಹ ಕೆಲಸ. ಇವರು ಅಪ್ರತಿಮ ಸಂಗೀತಗಾರರು ಸಹ ಆಗಿದ್ದು ಸಂಗೀತಗಾರರನ್ನು ಸಹ ಪೋಷಿಸುತ್ತಿದ್ದರು. ಇವರ ಉದಾರತೆಯನ್ನರಿತ ತಮಿಳುನಾಡಿನ ಸಂಗೀತಗಾರರ ತಂಡವೊಂದು ಇವರ ಅನುಮತಿಯನ್ನು ಪಡೆದು ಇವರ ಸಮ್ಮುಖದಲ್ಲಿ ವಿವಿಧ ವಿದ್ವಾಂಸರೊಡನೆ ಪಂಥಾಹ್ವಾನದಂತೆ ಕಚೇರಿಯನ್ನು ನಡೆಸಿದರು. ಕಚೇರಿಯ ಬಳಿಕ ಅತ್ಯಧಿಕ ಬಹುಮಾನದ ನಿರೀಕ್ಷೆಯಲ್ಲಿದ್ದಂತಹ ತಮಿಳುನಾಡಿನ ಸಂಗೀತಗಾರರಿಗೆ ನಿರಾಸೆ ಕಾದಿತ್ತು. ಏಕೆಂದರೆ ಅತ್ಯಧಿಕ ಬಹುಮಾನದ ನಿರೀಕ್ಷೆಯಲ್ಲಿ ಅವರಿದ್ದರು.
ಕೆಲಕಾಲದ ನಂತರ ಅವರಿಗೆ ದೊರೆತದ್ದು ನಾಳೆ ಇದೇ ಸ್ಥಳದಲ್ಲಿ ಸಂಗೀತ ಕಚೇರಿ ಮುಂದುವರಿಯುವುದೆಂದು. ಮರುದಿನ ಅವರು ಸೂಚಿಸಿದ ಸಮಯಕ್ಕೆ ಆಸ್ಥಾನಕ್ಕೆ ಬಂದಾಗ ಎಲ್ಲರಿಗೂ ಆಶ್ಚರ್ಯ ಕಾದಿತ್ತು. ಆಸ್ಥಾನ ಸಂಗೀತಗಾರರ ನಡುವೆ ಶ್ರೀಮನ್ ಮಹಾರಾಜರೇ ಕುಳಿತು ಕಚೇರಿಯನ್ನು ಪ್ರಾರಂಭಿಸಿದರು. ಸತತವಾಗಿ ಮೂರು ಗಂಟೆಗಳ ಕಾಲ ತೊಡೆ ತಟ್ಟಿ ತಾಳ ಹಾಕಿ ಹಾಡಿದರು. ಅವರ ಈ ಗಾಯನಕ್ಕೆ, ಅದ್ಭುತ ಪ್ರತಿಭೆಗೆ ಸಭಿಕರೆಲ್ಲರೂ ಮಾರುಹೋದರು. ತಾವೇ ಮೇಧಾವಿಗಳೆಂದು, ಬಹು ಪ್ರತಿಭಾವಂತರೆಂದು ಹಿಂದಿನ ದಿನ ಕಚೇರಿ ನಡೆಸಿದ್ದವರು ನಾಚಿಕೆಯಿಂದ ತಲೆ ತಗ್ಗಿಸಿದರು. ಅವರ ಆ ನಾಚಿಕೆಯನ್ನರಿತ ಮಹಾರಾಜರು ಒಂದು ಮಾತನ್ನೂ ಆಡದೆ ಬಹುಮಾನವನ್ನಿತ್ತು ಗೌರವಿಸಿದರು. ಇದರಿಂದಾಗಿ ಆ ಸಂಗೀತಗಾರರಿಗೆ ಇನ್ನೂ ನಾಚಿಕೆಯಾಯಿತು. ವಾಸ್ತವವೆಂದರೆ ಹಿಂದಿನ ದಿನದ ಸಂಗೀತ ಕಚೇರಿಯಲ್ಲಿ ಅವರು ಮಾಡಿದ್ದ ಪ್ರತಿ ರಾಗಾಲಾಪದ ತಪ್ಪುಗಳಿಗೂ ಶ್ರೀಮನ್ ಮಹಾರಾಜರು ನೆನಪಿಟ್ಟುಕೊಂಡು ಆ ದಿನದ ಸಂಗೀತ ಕಚೇರಿಯಲ್ಲಿ ಸೂಕ್ತವಾದ ತಾಳ ಲಯ ಬದ್ಧಗಳೊಂದಿಗೆ ತೊಡೆತಟ್ಟುತ್ತಾ ತಾಳವನ್ನು ತೋರುತ್ತಾ ಹಾಡಿದ್ದರು. ಈ ಅವ್ಯಕ್ತ ಸಂಜ್ಞಾ ಸಂವಹನವು ಕೇವಲ ಬುದ್ಧಿವಂತರಿಗೆ ಮಾತ್ರ ಅರ್ಥವಾಗಿತ್ತು. ಹೀಗಾಗಿಯೇ ಆ ಮೇಧಾವಿಗಳೆನಿಸಿಕೊಂಡಿದ್ದಂತಹ ಸಂಗೀತಗಾರರು ನಾಚಿಕೆಯಿಂದ ತಲೆ ತಗ್ಗಿಸಿದರು. ಶ್ರೀಮನ್ ಮಹಾರಾಜರೂ ಸಹ ಇದನ್ನು ಎಲ್ಲರ ಎದುರಿನಲ್ಲಿ ಪ್ರಚಾರಗೊಳಿಸದೆ, ತಮ್ಮ ಅಪ್ರತಿಮ ಸಂಗೀತ ಪ್ರೌಢಿಮೆಯನ್ನು ಹೇಳಿಕೊಳ್ಳದೆ, ಯಾರಿಗೆ ತಿಳಿ ಹೇಳಬೇಕಿತ್ತೋ ಅವರಿಗೆ ಕಿವಿ ಹಿಂಡಿ ತಿಳಿ ಹೇಳಿದಂತಿತ್ತು. ಇದು ಅವರ ಪ್ರೌಢಿಮೆಗೆ, ಉದಾತ್ತತೆ ಹಾಗೂ ಪರಿಪಕ್ವತೆಗೆ ಸಾಕ್ಷಿಯಾಗಿದೆ. ಇಂತಹ ಉದಾತ್ತ ವ್ಯಕ್ತಿ ಹಾಗೂ ವ್ಯಕ್ತಿತ್ವವನ್ನು ಹಾಗೂ ಕೊಡುಗೆಗಳನ್ನು ಸದಾ ಸ್ಮರಿಸೋಣ.
ಕಾಯೌ ಶ್ರೀಗೌರಿ ಕರುಣಾಲಹರೇ ತೋಯಜಾಕ್ಷಿ ಶಂಕರೀಶ್ವರಿ. ಕಾಯೌ ಶ್ರೀಗೌರಿ ಕರುಣಾಲಹರೇ ತೋಯಜಾಕ್ಷಿ ಶಂಕರೀಶ್ವರಿ. ವೈಮಾನಿಕ ಭಾಮಾರ್ಚಿತ ಕೋಮಲಕರಪಾದೆ ವೈಮಾನಿಕ ಭಾಮಾರ್ಚಿತ ಕೋಮಲಕರಪಾದೆ ಶ್ರೀಮಾನ್ವಿತ ಭೂಮಾಸ್ಪದೆ ಕಾಮಿತಫಲದೆ ಶ್ರೀಮಾನ್ವಿತ ಭೂಮಾಸ್ಪದೆ ಕಾಮಿತಫಲದೆ कामितफलदे कायौ श्रीगौरी करुणालहरे तोयजाक्षि शङ्करीश्वरी। शुम्भादिमदाम्भोनिधि कुम्भजनिभदेवी शुम्भादिमदाम्भोनिधि कुम्भजनिभदेवी जम्बाहितसम्भाविते शाम्भवि शुभवी।